ಗೈಸ್, ಇವತ್ತಿನ ವಿಡಿಯೋದಲ್ಲಿ ರಾಘುನ ಝಾನ್ಸಿ ಹತ್ರ ಕರೆಸಿ ಅವ್ರ ತಾತ ಎಲ್ಲದ್ರ ಬಗ್ಗೆ ಹೇಳ್ಬಿಡೋಣ ಮದುವೆ ವಿಚಾರದ ಬಗ್ಗೆ ಅಂತ ಹೇಳಿ ಹೇಳಿರ್ತಾರೆ. ಸೊ that Raghu ಕೂಡ ಅಲ್ಲಿಗೆ ಬರುವಂತಹ ಟೈಮನ್ನು ರೆಡಿ ಮಾಡ್ಕೋತಾ ಇರ್ತಾನೆ. ಮನೆಯವರೆಲ್ಲರೂ ಕೂಡ ಅವ್ನು ಹೋಗಿ ಝಾನ್ಸಿನ ಕರ್ಕೊಂಡು ಬರಲಿ ಅಂತ ಹೇಳಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅಂಥ ಒಂದು ಸಮಯದಲ್ಲಿ ಝಾನ್ಸಿ ಫುಲ್ಲು ಖುಷಿ ಪಡ್ತಾ ಇರಬೇಕಿದ್ರೆ ಸ್ಯಾರಿಗಳೆಲ್ಲ ನೋಡ್ತಾ ಇರ್ತಾಳೆ. ಯಾಕೆ ನನ್ನ ಜೀವನದಲ್ಲಿ ಇಷ್ಟೊಂದು ಬದಲಾವಣೆ ಆಗಿದೆ, ಈ ಸ್ಯಾರಿಗಳೆಲ್ಲ ಹೇಗೆ ಇಲ್ಲಿಗೆ ಬಂತು ಅಂತ ಹೇಳಿ ಕೇಳಿದಾಗ ರಾಯ್ ಹೇಳ್ತಾನೆ, ಮೇಡಮ್ ನೀವು ಈ ಸೀರೆಗಳನ್ನೆಲ್ಲ ನೀವೇ ತುಂಬ ಇಷ್ಟಪಟ್ಟು ಉಟ್ಕೋತಾ ಇದ್ದಿದ್ದು. ಏನು, ನಾನು ಈ ಸೀರೆಗಳನ್ನ ಉಟ್ಕೋತಾ ಇದ್ನಾ? ಹೌದು ಮೇಡಮ್, ನೀವು ಹಿಂದೆ ತುಂಬ ಬದಲಾಗಿದ್ರಿ, ಆ ಜೀವನ ನಿಮಗೆ ತುಂಬಾ ಚೆನ್ನಾಗಿತ್ತು ಮೇಡಮ್, ಆದರೆ ಈಗ ಯಾಕೆ ಈ ರೀತಿ ಆಗಿದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ರಾಯ್, ಏನು ಹೇಳ್ತಾ ಇದೆಯಾ, ಈ 7.5 ತಿಂಗಳಲ್ಲಿ ನನ್ನ ಜೀವನದಲ್ಲಿ ಅಂಥದ್ದು ಏನು ನಡೆದಿದೆ ಅಂತ ಹೇಳಿ ಕೇಳ್ತಾಳೆ. ಮೇಡಮ್, ಅದೆಲ್ಲದ್ರ ಬಗ್ಗೆ ಹೇಳಬೇಕು ಅಂತಂದರೆ ತಾತನೇ ಸರಿಯಾದ ವ್ಯಕ್ತಿ, ಅವರೇ ಹೇಳ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವಳಿಗಂತೂ ಫುಲ್ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ. ಸಮಾಧಾನ ಮಾಡಿಕೊಂಡು, ಎಷ್ಟೇ ಸಮಾಧಾನ ಪಡ್ಕೊಂಡು ಯಾರು ಯಾರು ಅವ್ನು ಯಾರು ಅಂತ ಹೇಳಿ ತಿಳ್ಕೊಳ್ಳೋದು ಅವಳು ತುಂಬಾ ಕ್ಯೂರಿಯಾಸಿಟಿ ಆಗಿರುತ್ತೆ. ಈ ಕಡೆ ನೋಡಿದ್ರೆ ತುಳಸಿ ಎಲ್ಲ ಆಸ್ತಿ ಏನಿರುತ್ತೆ ಅದನ್ನು ಅವ್ರ ತಾತನಿಗೆ ಕೊಟ್ಬಿಟ್ಟಿರ್ತಾಳೆ. ಆಗ ಅವ್ರ ಗಂಡ ಬಂದು ಕೇಳ್ತಾನೆ, ತುಳಸಿ ಇರೋದ್ರಲ್ಲಿ ನೆಮ್ಮದಿಯಾಗಿರ್ಬೋದಾಗಿತ್ತು, ಆದರೆ ನೀನು ಇದ್ದಿರೋ ಆಸ್ತಿನೇ ತೊಗೊಂಡೋಗಿ ನಿಮ್ಮ ತಾತನ ಕೈಯಲ್ಲಿ ಕೊಟ್ಟಿದ್ಯಾ, ಈಗ ನಮಗೆ ನೆಮ್ಮದಿಯಾಗಿ ಬದುಕೋದಕ್ಕೂ ಏನೂ ಇಲ್ಲದೆ ಇರೋ ಥರ ಮಾಡಿದ್ಯಾ. ನೀವು ಒಂಥರ ಯೋಚನೆ ಮಾಡಿದ್ರೆ ನಾನು ಡಿಫ್ರೆಂಟಾಗಿ ಯೋಚನೆ ಮಾಡ್ತೀನಿ ನೋಡಿ, ನೀವು ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ಈಗ ಕೊಟ್ಟಿರೋ ಸ್ವಲ್ಪ ಆಸ್ತಿ ಜೊತೆಗೆ ಇಡೀ ಎಲ್ಲ ಆಸ್ತಿನೂ ಬರೋ ಥರ ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮಾಮ್, ನನಗಂತೂ ಆ ಹೋಪ್ ಇಲ್ಲ, ನನಗೆ ತಾತ ಇದನ್ನೆಲ್ಲ ಒಪ್ಕೋತಾರೆ ಅಂತ ಹೇಳಿ ನಂಬಿಕೆನೂ ಇಲ್ಲ. ಅದು ಅಲ್ಲದೆ ಆ ಝಾನ್ಸಿ ಒಪ್ಕೋತಾಳ, ಅವಳಿಗೆ ಮೊದಲೇ ಈಗ ಹೆಂಗಸರು ಕಂಡ್ರೆ ಗಂಡಸರು ದ್ವೇಷ ಮಾಡೋ ಥರ, ಗಂಡಸ್ರನ್ನೆಲ್ಲರನ್ನೂ ಕಂಡ್ರು ದ್ವೇಷ ಮಾಡೋ ಥರ ಹಳೆ ಝಾನ್ಸಿ ಆಗಿದ್ದಾಳೆ. ಇವಾಗ ಅವಳು ನನ್ನ ಮದುವೆ ಆಗ್ತಾಳ ಅಂತ ಹೇಳಿದಾಗ, ನೋಡು ಪ್ರಣವ್, ನೀನು ಹೋಪನ್ನು ಕಳ್ಕೊಬೇಡ, ನೀನಮ್ಮ ನಾನು ಯಾವಾಗಲೂ ಜೊತೆಗಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನೀನು ಜೊತೆಗಿದ್ರು ಅಷ್ಟೇ, ಏನೂ ಇದ್ರೂ ಅಷ್ಟೇ ಅಮ್ಮ, ನಮಗೆ ಹೆಣ್ಣು ಸಿಗಲಿಲ್ಲ, ಕೊನೆಗೆ ನಮ್ಮದಾಗಿರುವಂತಹ ಒಂದು ಸಿಗಲಿಲ್ಲ, ಎಲ್ಲದರಲ್ಲೂ ನಮ್ಮನ್ನು ಇದೇ ಥರ ಮಾಡಿಬಿಟ್ಟಿಯಲ್ಲ ಅಂತ ಹೇಳಿ ಬೈಕೋತಾ ಇರ್ತಾನೆ. ನೋಡು ತುಳಸಿ, ನೀನು ತುಂಬ ದೊಡ್ಡ ತಪ್ಪು ಮಾಡ್ತಾ ಇದೀಯಾ, ನಮ್ಮದಾದರೂ ನಮ್ಮ ಹತ್ರ ಇತ್ತು ಅಂತಂದರೆ ನೆಮ್ಮದಿಯಾಗಿರ್ಬೋದಾಗಿತ್ತು, ಆದರೆ ಏನು ಇಲ್ಲದೆ ಇರೋ ಬಿಕಾರಿಗಳ ಥರ ನಮ್ಮನ್ನು ಮಾಡಿದ್ಯಾ, ಇದೆಲ್ಲದಕ್ಕೂ ಕಾರಣ ನೀನೇ, ನಾನು ಹೇಳಿರೋ ಮಾತನ್ನು ಕೇಳಿಲ್ಲ ಅಂತ ಹೇಳಿದಾಗ ಸುಮ್ಮನೆ ನನಗೆ ಸಿಟ್ಟತ್ತಿಸ್ಬೇಡಿ, ನೀವೆಲ್ಲರೂ ಕೂಡ ಇಲ್ಲಿಂದ ಹೊರಟೋಗಿ, ನಾನು ಏನು ಮಾಡಬೇಕು ಅಂತ ನಾನು ತುಂಬ ಚೆನ್ನಾಗಿ ಯೋಚನೆ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಅನಿತಾ ಫುಲ್ ಖುಷಿ ಪಟ್ಕೊಂಡು ಪಲ್ಲವಿ ಹತ್ರ ಬರ್ತಾಳೆ. ಪಲ್ಲವಿ ಪಲ್ಲವಿ ಅಂತ ಹೇಳಿದಾಗ, ಏನಾಯಿತು ಅನಿತಾ, ಯಾಕೆ ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಹೇಳಿದಾಗ, ತುಂಬಾ ಖುಷಿಯಾಗಿದೆ, ಅದು ನಿನ್ನ ಕಾರಣಕ್ಕೆ ಅಂತ ಹೇಳ್ತಾಳೆ. ಏನೋ ನನ್ನ ಕಾರಣಕ್ಕ, ನಾನೇನು ಮಾಡಿದೆ ಅಂತ ಹೇಳಿದಾಗ, ನೀನು ಹೇಳ್ದೆ ತಾನೆ ಅವತ್ತು ಮದುವೆ ಮನೆಯಲ್ಲಿ ರಾಘು ಯಾರಿಗೋಸ್ಕರ, ಯಾರ ಜೊತೆ ಜೀವನ ಹಂಚ್ಕೊಳ್ಳೋದಕ್ಕೋಸ್ಕರ ನನ್ನನ್ನು ಬಿಟ್ಟು ಅವಳ ಜೊತೆ ಹೋಗಿದ್ನೋ, ಆದರೆ ಇವತ್ತು ಅವಳಿಗೆ ಅವನು ಯಾರು ಅನ್ನೋದೇ ನೆನಪಿಲ್ಲ, ಅವನು ಯಾರು ಅಂತ ಗೊತ್ತಿಲ್ಲದೇ ಇರುವಂಥ ಟೈಮಲ್ಲಿ ರಾಘುಗೆ ನಾನೇ ತಾನೇ ಬೇಕಾಗೋದು. ನೋಡು, ನನ್ನನ್ನು ಎಲ್ರ ಮುಂದೆನೂ ಛೀ ಥೂ ನೀನೊಂದು ಹೆಂಗ್ಸ ಹೆಣ್ಣ ಅಂತ ಕೇಳಿ ಹೋದ ಅಲ್ವಾ, ಇವತ್ತು ಅವನ ಪ್ರೀತಿ ಪಡ್ಕೊಳ್ಳೋದಕ್ಕೋಗಿ ಪ್ರೀತಿನೇ ಅವಳು ಅವನನ್ನು ಬೇಡ ಅನ್ನೋ ಥರ ಪರಿಸ್ಥಿತಿನಲ್ಲಿ ಬಂದು ನಿಂತಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನು ಹೇಳ್ತಾ ಇದೆಯಾ ಅನಿತಾ, ನೀನು ಹೇಳೋದು ನಮಗೊಂದು ಅರ್ಥ ಆಗ್ತಾ ಇಲ್ಲ, ಏನಿದು ಸರಿಯಾಗಿ ಹೇಳು ಅಂತ ಹೇಳಿ ಅವರಪ್ಪ ಅಮ್ಮ ಮತ್ತು ಹಾಗೆ ಅಣ್ಣ ಕೂಡ ಬಂದು ನಿಂತ್ಕೋತಾರೆ. ಅಮ್ಮ, ನಾನು ಹೇಳ್ತಾ ಇರೋದು ಸತ್ಯನೇ ಅಮ್ಮ, ರಾಘು ಜೊತೆ ಝಾನ್ಸಿ ಜೀವನ ಹಂಚ್ಕೋಬೇಕು ಅಂತ ಹೇಳಿ ಖುಷಿಯಿಂದ ಓಡ್ ಬರ್ತಾ ಇದ್ಲು. ಇವನು ನನ್ನನ್ನು ಬಿಟ್ಟು ಅವಮಾನ ಮಾಡಿ ಹೋಗಿದ್ದ ಅಲ್ವಾ, ಸೊ ಅದಕ್ಕೆ ಪ್ರತಿಫಲವಾಗಿ ಆ ದೇವರು ಯಾರ ಜೊತೆ ಜೀವನ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ಲೋ ಅವ್ನ ನೆನಪನ್ನೇ ಇಲ್ಲದೆ ಇರೋ ಥರ ಮಾಡಿದ್ದಾನೆ. ಈಗ ಝಾನ್ಸಿ ನೀವೆಲ್ಲರೂ ಹೇಳಿರೋ ಥರ ಗಂಡಸ್ರನ್ನ ದ್ವೇಷ ಮಾಡುವಂತಹ ಕೊಬ್ಬಿದ ಹೆಣ್ಣಾಗಿರೋ ಥರ ಹಳೇ ಝಾನ್ಸಿ ಆಗಿದ್ದಾಳೆ. ರಾಘು ಅನ್ನೋ ಚಾಪ್ಟರು ಅವಳ ಜೀವನದಲ್ಲಿ ಇತ್ತು ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಅಮ್ಮ ಹೇಳಿದ್ದು, ದೇವರು ಯಾರಿಗೆ ಯಾವಾಗ ಏನು ಕೊಡಬೇಕು ಅಂತ ಗೊತ್ತಿರುತ್ತೆ, ಅದನ್ನೇ ಕೊಡ್ತಾರೆ ಅಂತ ಹೇಳಿ. ಆದರೆ ದೇವ್ರು ಕೊಟ್ಟಿರೋದಲ್ಲ ಅಮ್ಮ, ಇದನ್ನು ನಾನು ಮಾಡ್ಕೊಂಡಿರೋದು. ನನಗೆ ಅವಮಾನ ಮಾಡಿ ಅವಳ ಜೊತೆ ಬದುಕಬೇಕು ಅಂತ ಹೋದ್ನಲ್ಲ, ಅದಕ್ಕೆ ಅವನಿಗೆ ನಾನು ಕೊಟ್ಟಿರುವಂಥ ಶಿಕ್ಷೆ ಅಂತ ಹೇಳಿ ಫುಲ್ಲು ಖುಷಿ ಪಡ್ತಾ ಇರ್ತಾಳೆ. ಇವ್ರು ಯಾರು ಕೂಡ ಏನು ಮಾತಾಡದೆ ಸುಮ್ಮನೆ ಆಗಿಬಿಡ್ತಾರೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಝಾನ್ಸಿ ಬರ್ತಾಳೆ ಬರ್ತಾಳೆ ಅಂತ ಹೇಳಿ ವೆಯ್ಟ್ ಮಾಡ್ತಾನೆ ಇರ್ತಾರೆ. ಯಾಕೋ ನನ್ನ ಜೀವನದಲ್ಲಿ ಈ ಥರ ಆಯಿತು ಅಂತ ಹೇಳಿದಾಗ, ಏ ಸಮಾಧಾನ ಮಾಡ್ಕೊಳ್ಳೋ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಅವ್ರ ತಾತ ಫೋನ್ ಮಾಡಿ, ನಿನ್ನ ಜೀವನದಲ್ಲಿ ಏನೇನಾಗಿದೆ, ನೀನು ಝಾನ್ಸಿ ಹೇಗಿದ್ರಿ ಅನ್ನೋದನ್ನೆಲ್ಲ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಇವನಿಗಂತೂ ಫುಲ್ ಖುಷಿಯಾಗ್ಬಿಡುತ್ತೆ. ಏಯ್ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಕಣೋ, ತಾತ ಇವತ್ತು ಹೇಳಿದ್ದಾರೆ ಎಲ್ಲ ವಿಚಾರನೂ ಝಾನ್ಸಿಗೆ ಹೇಳ್ತೀನಿ ಅಂತ ಹೇಳಿ, ನಾನು ಹೋಗಿ ಅವಳನ್ನ ಕರ್ಕೊಂಡು ಬರ್ತಾ ಇರೋದೇ ಅಂತ ಹೇಳಿದಾಗ, ಏ ಏ ಸಮಾಧಾನ ಸಮಾಧಾನ ಕಣೋ, ನೀನು ಅವಳನ್ನ ಮನೆ ಕರ್ಕೊಂಡು ಬರೋದು ನನಗೂ ತುಂಬಾ ಖುಷಿ ಅಲ್ವಾ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ನೀನು ಕೆಳಗಡೆ ಇಳಿಯೋ ಅಂತ ಹೇಳ್ತಾನೆ. ಏನೋ ಝಾನ್ಸಿ ಇನ್ನೂ ಮನೆಗೆ ಬಂದೇ ಇಲ್ಲ, ಆಗಲೇ ನನ್ನ ಕೆಳಗಡೆ ಇಳಿ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಹಾಗಲ್ಲ ಕಣೋ, ನಾನು ನನ್ನ ಝಾನ್ಸಿ ಮೇಡಮ್ನ ಕರ್ಕೊಂಡು ಬರೋದಕ್ಕೆ ಹೋದಾಗ ನೀನು ಜೊತೆಗಿತ್ತು ಅಂತಂದರೆ ಅವ್ರನ್ನ ಕರ್ಕೊಂಡು ಬರಬೇಕಿದ್ರೆ ನಿನ್ನ ಅರ್ಧ ದಾರಿನಲ್ಲಿ ಬಿಟ್ಟೋಗ್ಬೇಕಾಗುತ್ತೆ, ಅದಕ್ಕೆ ನಾನು ಮನೆಗೆ ಹೋಗು ನೀನು, ನಾನು ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಸರಿಯಪ್ಪ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ, ನಿಮ್ಮಿಬ್ಬರು ಜೋಡಿನ ನಾನು ಒಟ್ಟಾಗಿ ನೋಡಬೇಕು ಅಂತ ಹೇಳಿ ಹೇಳ್ತಾನೆ. ಆಯಿತು ಕಣೋ ಅಂತ ಹೇಳಿ ಅಲ್ಲಿಂದ ಮನೆಗೆ ಬರ್ತಾನೆ. ಏ ರಾಘು, ಝಾನ್ಸಿ ಮನೆಗೆ ಬರೋದಕ್ಕೆ ಒಪ್ಕೊಂಡ್ಲಂತೇನೋ, ಏನಾಯಿತು ಅಂತ ಹೇಳಿದಾಗ, ಅಜ್ಜಿ ನಿಮ್ಮೆಲ್ರಿಗೂ ಕೂಡ ತುಂಬ ಖುಷಿಯಾಗಿರೋ ವಿಚಾರ ಅಂತ ಹೇಳ್ತಾನೆ. ಏನಾಯಿತು, ಝಾನ್ಸಿ ಅವಳಾಗೆ ಬರ್ತಾ ಇದ್ದಾಳ ಅಂತ ಹೇಳಿದಾಗ, ಇಲ್ಲ ತಾತ ಫೋನ್ ಮಾಡಿ ಹೇಳಿದರು, ಝಾನ್ಸಿಗೆ ಎಲ್ಲದೂ ನೆನಪಾಗೋ ಥರ ನಮ್ಮಿಬ್ಬರು ಮದುವೆ ಆಗಿರೋದು, ನಮ್ಮ ಜೀವನದಲ್ಲಿ ಏನೇನು ನಡೆದಿತ್ತು ಎಲ್ಲದನ್ನೂ ಹೇಳ್ತೀನಿ ಅಂತ ಹೇಳಿದ್ದಾರೆ. ಈಗ ನಾನು ಅವಳನ್ನ ಹೋಗಿ ಅವಳಿಗೆ ತಾಳಿ ಕೊಟ್ಟು ಕರ್ಕೊಂಡು ಬರ್ತಾ ಇರೋದೇ ಅಂತ ಹೇಳಿದಾಗ, ಏ ರಾಘು, ತಾಳಿ ಕೊಟ್ಟು ಕರ್ಕೊಂಡು ಬರೋದಲ್ಲ ಕಣೋ, ಕಟ್ಟಿ ಕರ್ಕೊಂಡು ಬರೋದು. ಎಲ್ರಿಗೂ ಕೂಡ ಅವ್ರವ್ರ ಹೆಂಡ್ತಿಗೆ 2 ಸಲ ತಾಳಿ ಕಟ್ಟುವಂಥ ಅವಕಾಶ ಸಿಗಲ್ಲ, ಆದರೆ ನಿನಗೆ ಸಿಕ್ಕಿದೆ, ನೀನಂತೂ ತುಂಬ ಖುಷಿ ಪಡಬೇಕು ಕಣೋ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ದೊಡ್ಡಪ್ಪ ಅಂತ ಹೇಳಿ ಹೇಳಿದಾಗ, ನೋಡು ಅವ್ರ ತಾತನೇ ಫೋನ್ ಮಾಡಿ ಈಗ ನಿಮ್ಮನ್ನು ಮನೆ ಕಳಿಸ್ತೀನಿ ಅಂತ ಹೇಳಿದಾರಲ್ವಾ, ಸೊ ನಮಗಂತೂ ಝಾನ್ಸಿ ಮನೆಗೆ ಬರ್ತಾಳಲ್ವಾ, ಅದೇ ಖುಷಿ ಕಣೋ, ಎಷ್ಟೊತ್ತಿಗಳು ನೋಡ್ತೀನಿ ಅಂತ ಅನ್ನಿಸ್ತಾ ಇದೆ. ಏ ಹೋಗು, ನೀನು ಹೋಗ್ಬಿಟ್ಟು ಸೀರೆ ತೊಗೊಂಡು ಬಂದಿದ್ದೀವಲ್ಲ ಅವಳಿಗೋಸ್ಕರ ಆ ಸೀರೆನ ಕೊಟ್ಟು ಕಳಿಸು, ಅವನೋಗಿ ಕರ್ಕೊಂಡು ಬರ್ತಾನೆ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗಿ ಕರ್ಕೊಂಡು ಬಂದು ಸೀರೆನ ತೊಗೊಂಡು ಬಂದು ಕರ್ಕೊಂಡು ಬಾ ಅಂತ ಹೇಳಿ ಕೊಡ್ತಾರೆ. ಸರಿ ಅಂತ ಹೇಳಿ ಅವನು ಕೂಡ ಖುಷಿಯಿಂದ ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ಝಾನ್ಸಿ ಅವ್ರ ಅಮ್ಮನ ಫೋಟೋ ನೋಡ್ಕೊಂಡು ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ. ಝಾನ್ಸಿ, ಯಾಕಮ್ಮ ಅಮ್ಮ ನೆನಪಾಗ್ತಾ ಇದೆಯಾ ಅಂತ ಹೇಳಿದಾಗ, ಹೌದು ತಾತ, ಅಮ್ಮ ಇತ್ತು ಅಂತಂದರೆ ಹೆಣ್ಮಕ್ಳಿಗೆ ಯಾವುದೇ ರೀತಿಯೂ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ ಅಲ್ವಾ, ಯಾವುದೇ ಪರಿಸ್ಥಿತಿಯಲ್ಲಿ ಇದ್ರೂ ಕಾಪಾಡ್ತಾಳೆ ಅಂತ ಹೇಳಿದಾಗ, ಹೌದಮ್ಮ, ಅಮ್ಮ ಯಾವ ಪರಿಸ್ಥಿತಿನಲ್ಲೂ ಮಕ್ಕಳನ್ನ ಬಿಡೋದಿಲ್ಲ, ಹಾಗಂತ ಮಕ್ಕಳು ಯಾವಾಗಲೂ ಅಮ್ಮನ ಜೊತೆನೇ ಇರೋದಕ್ಕಾಗೋದಿಲ್ಲ, ಅವ್ರಿಗೆ ಬಾಳ ಸಂಗಾತಿ ಅನ್ನೋರು ಬಂದಾದ್ಮೇಲೆ ಅವ್ರ ಪ್ರತಿ ಜವಾಬ್ದಾರಿನೂ ಕೂಡ ಬಾಳ ಸಂಗಾತಿನೇ ತಗೋತಾರೆ, ಹಾಗೆ ನಿನ್ನ ಜೀವನದಲ್ಲೂ ಕೂಡ ಒಬ್ರು ಇದ್ದಾರೆ ಅಂತ ಹೇಳಿದಾಗ, ಯಾರು ತಾತ?
ಯಾರವರು? ನನಗಂತೂ ಅವ್ರ ವಿಚಾರಗಳನ್ನ ಕೇಳಿ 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 ಇರಿಟೇಟ್ ಆಗ್ತಾ ಇದೆ. ಯಾರು ಅಂತ ನೋಡಬೇಕು ಅಂತ ಹೇಳಿ ಕ್ಯೂರಿಯಾಸಿಟಿ ಆಗ್ತಾ ಇದೆ. ಬೇಗ ಅವ್ರು ಯಾರು ಅಂತ ಹೇಳಿ ಅಂತ ಹೇಳಿದಾಗ, ಹೇಳ್ತೀನಿ ಹೇಳ್ತೀನಿ, ನೀನು ಅದ್ರ ಬಗ್ಗೆ ಏನೂ ತೊಂದರೆ ತಗೋಬೇಡ. ನೋಡು, ನಾನು ಹೇಳೋದನ್ನು ನೀನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಆಗ ನಿನಗೆ ಅವ್ರ ಜೀವನದಲ್ಲಿ ಎಷ್ಟು ಮುಖ್ಯ ಆಗಿದೆಯಾ ಅನ್ನೋದು ನಿನಗೆ ಗೊತ್ತಾಗುತ್ತೆ. ನಿನ್ನ ಜೀವನಕ್ಕೆ ಅವರೆಷ್ಟು ಮುಖ್ಯ ಅನ್ನೋದು ಕೂಡ ನಿನಗೆ ಗೊತ್ತಾಗುತ್ತೆ. ನಿನ್ನ ಜೀವನದಲ್ಲಿ ಒಂದು ಒಳ್ಳೆ ನಿರ್ಧಾರನ ತೊಗೊಂಡಿದ್ಯಾ ಝಾನ್ಸಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ತಾತ, ಈ ಥರ ಹೇಳಿ ನನಗೆ ಇನ್ನಷ್ಟು ಕೋಪ ತರಿಸ್ಬೇಡಿ, ಅವ್ರು ಯಾರು ಅಂತ ಬೇಗ ಹೇಳಿ ಅಂತ ಹೇಳ್ತಾಳೆ. ಹೇಳ್ತೀನಮ್ಮ ಅಂತ ಹೇಳಿ ಅವರು ಅಲ್ಲಿಂದ ಆಚೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ತುಳಸಿ ಬರ್ತಾಳೆ. ಅಪ್ಪ, ನೀವೇನು ಮಾಡೋದಕ್ಕೆ ಅಂತ ಹೊರಟಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಯಾಕಮ್ಮ, ಏನಾಯಿತು ಅಂತ ಹೇಳಿದಾಗ, ಬೇಡಪ್ಪ, ಮತ್ತೆ ನಮ್ಮ ಝಾನ್ಸಿನ ಆ ಕೂಪಕ್ಕೆ ತಳ್ಳಬೇಡಿ, ಅವರೆಲ್ಲ ಎಂಥ ಜನ ಅಂತ ಗೊತ್ತಾಗಿದೆ. ನಮ್ಮ ಝಾನ್ಸಿ ಇವಾಗ ಸರಿ ಹೋಗಿದ್ದಾಳೆ, ಈಗ ನಾವು ಅವಳ ಜೀವನನ ನಾವೇ ಸರಿ ಮಾಡಬೇಕು, ಮತ್ತೆ ಹಾಳ್ಬಾವಿಗೆ ತಳ್ಳಬಾರ್ದು ಅಪ್ಪ ಅಂತ ಹೇಳ್ತಾಳೆ. ಏನಮ್ಮ ಹೇಳ್ತಾ ಇದೀಯ ನೀನು? ಈಗಾಗಲೇ ಅವಳ ಜೀವನ ಸರಿಯಾಗಿದೆ, ಮತ್ತೇನು ಹಾಳಾಗಿದೆ ಅಂತ ಹೇಳಿದಾಗ, ಬೇಡಪ್ಪ, ಆ ರಾಘು ನಮ್ಮ ಝಾನ್ಸಿಗೆ ಸರಿಯಾದ ಜೋಡಿ ಅಲ್ಲ ಅಂತ ಹೇಳ್ತಾಳೆ. ಮತ್ತೇನು ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ? ಅವಳನ್ನ ಹಾಗೆ ಬಿಟ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ಯಾ? ಇಲ್ಲ, ಪ್ರಣವ್ ಇದಾನಲ್ಲ, ಪ್ರಣವ್ ಜೊತೆ ಮದುವೆ ಮಾಡಿಬಿಡೋಣ ಅಂತ ಹೇಳಿದಾಗ, ಏ ತುಳಸಿ, ಏನು ಮಾತಾಡ್ತಾ ಇದೀಯಾ ನೀನು? ಈಗಾಗಲೇ ಮದುವೆ ಆಗಿರೋ ಅವಳನ್ನ ಅದನ್ನೆಲ್ಲ ಮರ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಬೇರೆ ಇನ್ನೊಂದು ಹುಡುಗನ ಜೊತೆ ಮದುವೆ ಮಾಡೋದಕ್ಕಾಗುತ್ತಾ? ಚಿಚಿಚೆ, ನಂಗಿದೆಲ್ಲ ಆಗೋದಿಲ್ಲ ಅಂತ ಹೇಳಿದಾಗ, ನೋಡಪ್ಪ, ಆ ದೇವರೇ ಅವಳಿಗೆ ಆ ಜೀವನ ಬೇಡ ಅಂತ ಹೇಳಿ ರಾಘು ಇರೋ ಚಾಪ್ಟರ್ನೇ ಅವಳ ನೆನಪಿನ ಶಕ್ತಿಯಿಂದ ಅಳಿಸಿದ್ದಾನೆ. ಹಾಗಂತ ನೀವು ಮತ್ತೆ ಅದನ್ನು ಕೆದ್ಕೋದಕ್ಕೆ ಹೋದರೆ ಸರಿ ಬರುತ್ತಾ? ಅವಳ ಜೀವನಕ್ಕೆ ಹೊಂದಾಣಿಕೆ ಆಗತ್ತಾ ಅಂತ ಹೇಳಿದಾಗ, ನೋಡು, ನನ್ನ ನಿರ್ಧಾರ ದೃಢವಾಗಿದೆ, ನೀನು ಏನೇನೋ ಹೇಳಿ ನನಗೆ ಕನ್ಫ್ಯೂಸ್ ಮಾಡೋದಕ್ಕೆ ಬರಬೇಡ, ಇದರಲ್ಲಿ ನಿನ್ನ ಅವಶ್ಯಕತೆ ಇಲ್ಲ, ನಾನು ಇದನ್ನು ಒಪ್ಪಲ್ಲಪ್ಪ, ನೀನು ಒಪ್ಪಿಗೆನ ನಾನೇನು ಕೇಳು ಇಲ್ಲ, ನಿನ್ನ ಅವಶ್ಯಕತೆ ಇದರಲ್ಲಿ ಇಲ್ಲ, ನೀನು ಈ ಮನೆಯಲ್ಲಿ ಆರಾಮಾಗಿದೆಯಾ ಅಲ್ವಾ, ಎಲ್ಲ ಸೌಕರ್ಯನೂ ಇದೆ ಅಲ್ವಾ, ನೀನು ಆರಾಮಾಗಿ ಇದ್ಬಿಡು ತುಳಸಿ ಅಂತ ಹೇಳಿ ಹೋಗ್ತಾನೆ. ಇವಳು ಫುಲ್ ಕೋಪ ಬಂದ್ಬಿಡುತ್ತೆ. ಛೇ, ಇವ್ರು ಯಾರು ನಾನು ಹೇಳೋರ ಮಾತನ್ನ ಕೇಳೋದೇ ಇಲ್ಲ, ಝಾನ್ಸಿ ಏನಾದರೂ ಮತ್ತೆ ಆ ರಾಘು ಜೊತೆಗೆ ಹೋಗ್ಬಿಟ್ರೆ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಇವಳಿಗೆ ಎಲ್ಲರೂ ಕೂಡ ಬಂದು ಹೇಳ್ತಾ ಇರ್ತಾರೆ, ಮೇಡಮ್ ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಖುಷಿಯಾಗಿದ್ರಿ ಗೊತ್ತಾ, ಎಲ್ಲದನ್ನು ಎಷ್ಟು ಒಳ್ಳೆಯವರಾಗಿ ಬದಲಾಗಿ ತಗೋತಾ ಇದ್ರಿ ಗೊತ್ತಾ ಅಂತ ಹೇಳಿದಾಗ, ಏ ರಾಯ್, ಏನೆಲ್ಲ ಹೇಳ್ತಾ ಇದ್ದೀರಾ ನೀವು? ಇವಾಗ ನೀವು ನನಗೆ ಅವ್ನು ಯಾರು, ಏನು, ಯಾರು ಹೇಗೆ ಬಂದರು ನನ್ನ ಜೀವನದಲ್ಲಿ ಅನ್ನೋದೆಲ್ಲ ಗೊತ್ತಾಗಬೇಕು, ಈ 7.5 ತಿಂಗಳಲ್ಲಿ ಏನಾಗಿದೆ ಅನ್ನೋದು ನನಗೆ ಈಗಲೇ ಗೊತ್ತಾಗಬೇಕು ಅಂತ ಹೇಳಿದಾಗ, ಮೇಡಮ್ ಮೇಡಮ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಹೇಳಿ ಹೇಳ್ತಾನೆ. ಮುಂದಿನ ವಿಡಿಯೋದಲ್ಲಿ ಅವನು ಮನೆಗೆ ಬರ್ತಾ ಇರ್ತಾನೆ. ನಾನು ಇದನ್ನೆಲ್ಲ ನನ್ನ ಝಾನ್ಸಿ ಅವರಿಗೆ ಕೊಟ್ಟು ಅವರನ್ನ ನನ್ನ ಜೊತೆ ಕರ್ಕೊಂಡು ಬರ್ತೀನಿ, ನೆಮ್ಮದಿಯಾಗಿ ನನ್ನ ಜೊತೆ ಇರೋ ಥರ ನಾನು ಮಾಡ್ತೀನಿ ಅಂತ ಹೇಳಿ ಮನೆಗೆ ಬರ್ತಾನೆ. ಅದಾದಮೇಲೆ ಅವಳು ಬಂದು ನಿಂತ್ಕೋತಾನೆ. ರಾಘು ಅಂತ ಹೇಳಿ ಹೇಳ್ತಾಳೆ. ಮೇಡಮ್, ನಾನು ನೆನಪಾಯ್ತಾ, ನಾನು ಯಾರು ಅಂತ ನಿಮ್ಗೆ ಗೊತ್ತಾಯ್ತಾ ಅಂತ ಹೇಳಿದಾಗ, ತಾತ ಇವಾಗ ತಾನೇ ರಾಘು ಅಂತ ಹೇಳ್ತಾಯಿದ್ರು, ಅದು ನೀವೇನಾ ಅಂತ ಹೇಳಿ ಕೇಳ್ತಾಳೆ. ಫುಲ್ ಶಾಕ್ ಆಗಿಬಿಡುತ್ತೆ. ಯಾರು ತಾತ ಇವರು ಅಂತ ಹೇಳಿದಾಗ, ಇವರು ಅಮ್ಮ ನಿನ್ನನ್ನು ಆಕ್ಸಿಡೆಂಟ್ ಆಗಿ ಬಿದ್ದು ಒದ್ದಾಡ್ತಾ ಇದೆಯಲ್ಲ ಆ ಟೈಮಲ್ಲಿ ಕಾಪಾಡಿದ್ದು ಅಂತ ಹೇಳಿದಾಗ, ಓ ಹೌದಾ, ಸ್ವಲ್ಪ ದುಡ್ಡು ಕೊಡೋದಕ್ಕೆ ಅಂತ ಕರೆಸಿದ್ದೀರಾ, ಬೇಗ ಕೊಟ್ಟು ಕಳಿಸಿ, ಆದರೆ ನನ್ನ ಜೀವನದಲ್ಲಿ ಬಂದಿರೋ ಮುಖ್ಯವಾದ ವ್ಯಕ್ತಿ ಯಾರು ಅಂತ ಹೇಳಿ ತಾತ ಅಂತ ಹೇಳಿ ಕೇಳ್ತಾಳೆ. ಫುಲ್ ಇವನಿಗೆ ಶಾಕ್ ಆಗಿಬಿಡುತ್ತೆ. ಆಗ ತಗೊಳಪ್ಪ ನಿನ್ನ ದುಡ್ಡನ್ನ ಅಂತ ಹೇಳಿ ಅವ್ರ ತಾತ ಕೂಡ ಕೊಡ್ತಾ ಇರ್ತಾರೆ. ಇವನು ಫುಲ್ ಶಾಕಲ್ಲಿ ನಿಂತಿರ್ತಾನೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.